ಅಯ್ಯೋ ಮಗು, ನಾನು ಯಾಕನ ಬೈದ್ನೋ ಏನೋ, ಎತ್ತದ್ನೋ ಏನೋ ಮಗು, ಎಂತ ಕೆಲಸ ಮಾಡ್ಬಿಟ್ನಿ. ರಾಮು, ಆಶಂಕರ್ನೆಲ್ಲಪ್ಪ
ಬತ್ತಾವಣ ಬತ್ತಾವಣ.
ಬಾರ ಇಲ್ಲೇ ಆಶಂಕರ.
ಯಾವ ನಾನು ಬರಲ್ಲ ನಾನು. ಹ್ಮ್ ನೀ ನಮ್ಮ ಅಮ್ಮನ ಅಲ್ಲ.
ಅಯ್ಯೋ ನನ್ ತಪ್ಪಾಗೋಯ್ತಪ್ಪ, ನನ್ ತಪ್ಪಾಗೋಯ್ತು. ಇನ್ಮೇಲೆ ಹಂಗೆಲ್ಲ ಮಾತಾಡಲ್ಲ ಬಾರೋ.
ಓ ನಾನು ಎಲ್ಲ ಓದ್ತೀನಿ ಹೋಗ್ತೀರ. ಹ್ಞೂ ಓದ್ತೀನಿ ನಾನು. ನೀನು ಇರು ಆರಾಮ್ಗ ಮನ್ಯಾಗ. ಹ್ಞೂ ನಂಗೆ ನಮ್ಮ ಅಮ್ಮನೂ ಇಲ್ಲ, ನಮ್ಮ ಅಪ್ಪನೂ ಇಲ್ಲ.
ತಪ್ಪಾಯ್ತು ಬಾಪ, ಇನ್ನೊಂದ್ಕಿತ ಹಂಗೆಲ್ಲ ಮಾತಾಡಲ್ಲ ಬಾರೋ, ನಾನೇ ನಿಮ್ಮ ಅಮ್ಮನು.
ಏ ವಾ ವಾ ನೀನು ಮಾತಾಡಬೇಡ ನನ್ನ. ಅವರ ಕಲ್ಯಾಣ ಮಾಮ ನವರ ಕಳ್ಳಿನ ನಾನು ಇದ್ದೀನಿ, ನೋಡ್ಕೊಂತೀನಿ ಕಲ್ಯಾಣ ನೀನ. ಅವರ ನೀನ ನಾನು ಇರೋ ನೀನ ಕಾತಾಡದ. ಅಯ್ಯೋ ಅಲ್ಲ ನಮ್ಮ ಅಮ್ಮನ. ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ ನಿನ್ನ.
ಹ್ಞೂನಪ್ಪ, ನೀನಿಲ್ಲ ಅಂದ್ರೆ ನಾನಿಲ್ಲ.
ಒಂದರಿ ಜಿಗೆ ಬರಂದರಿ ಒಂದರಿ. ಅವರ ಅಮ್ಮ ಅವರ ನೀನ.
ಅಳಲ್ಲಪ್ಪ ಇನ್ಮೇಲೆ.
ನಮ್ಮ ಅಮ್ಮನ ನಮ್ಮ ಅಮ್ಮನ ಬಂಗಡ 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 ಬಂಗಡ.
ನನ್ನ ಮುದ್ದು ಅಮ್ಮ ಎಲ್ಲೋಗ್ಬಿಟ್ಟಿತ್ತಮ್ಮ ಬಂಗಾರ? ಅಯ್ಯೋ ಎಲ್ಲೋಗ್ಬಿಟ್ಟಮ್ಮ ನನ್ನ ಮಗು.
ಈಗ ನಾನು ಚಳಿ ಹಂಗೆಲ್ಲ ಅಂದಿಲ್ಲ, ನಾನು ಒತ್ತಾಯ್ತೀನಿ ನೋಡು ದೂರ. ಹ್ಞೂ ಒತ್ತಾಯ್ತೀನಿ ನಾನು, ತಿಟ್ಟಲ್ಲ ನಾನು.
ಅನ್ನಲ್ಲ ಅನ್ನಲ್ಲ, ಇನ್ನೊಂದ್ಸತಿ ಅನ್ನಲ್ಲ ಅನ್ನಲ್ಲ.
ಸರಿ ಮಗನ ನಡೆ ಜಿಗೆ ಬರೋಣ.
ಪಾಪ ಬಾ ಬಾ.
ಉತ್ತಪ್ಪ ಒಂದ್ ಚಮಚ ಹೋಯ್ತು. ಹ್ಞೂ ಅರೆ ನಮ್ಮನ್ನ ನಮ್ಮನ್ನ
ರಾಮು
ಅಣ್ಣ
ಎತ್ತಾಗಿದ್ರಪ್ಪ? ಶಂಕರ್ ಎಲ್ಲಿದ್ನ?
ಯಾಕೆ ಅಣ್ಣ ಏನು ಗೊತ್ತಿರಂಗೆ ಮಾತಾಡ್ತಾ ಇದೀಯಾ? ನೀನ್ ನನ್ನ ಜೊತೆಗೆ ಬಂದಿದ್ದಲ್ಲ.
ಅದೇ ಅದೇ ಬಂದಿದ್ನಪ್ಪ. ಹ್ಞೂ, ಹತ್ರಕ್ಕೆ ಬಂದರೆ ಸುಮ್ಮನೆ ನೀವು ಮಾತಾಡ್ತಾ ಇದ್ರಲ್ಲ, ಯಾಕೆ ತೊಂದರೆ ಕೊಡೋದು ಅಂತ ಅನ್ಕೊಂಡೆ ಅಷ್ಟೇ. ಅದೇ ಏನೋ ಮಾತಾಡ್ತಾ ಇದ್ರಲ್ಲ ನೀವೆಲ್ಲನೂ.
ಹ್ಞೂ ಮಾತಾಡ್ತಾ ಇಲ್ಲ ಅಣ್ಣ, ಮಾತಾಡ್ತಾ ಇದ್ದೀನಿ ನಾವು.
ಹ್ಞೂ ನಡಿಯಪ್ಪ, ಹೋಗಿ ಮಲ್ಕೊಳ್ಳೋಣ.
ಬಾಣ.
ರಾಮು
ಬನ್ನಿ ಅಣ್ಣ ಬನ್ನಿ.
ನಡಿಯಪ್ಪ ಮಲ್ಕೊಳ್ಳೋಣ, ನಡಿ, ಟೈಮ್ ಆಗುತ್ತೆ.
ಹೊಸ ಫ್ಯಾಮಿಲಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಮಕ್ಕಳು, ಇವಳು ಹೆಸರು ಚರಣ್ಯ, ಅವನು ಚಂದು, ಇವರ ಅಪ್ಪ ಅಮ್ಮ ಅಖಿಲಮ್ಮ ಮತ್ತು ಶಂಕರಪ್ಪ. ಇವರು ಮುಂದೆ ಶಾನ್ಭೋಗರ ಕುಟುಂಬಕ್ಕೆ ಸೇರೋರು. ಅಖಿಲಮ್ಮನ ಸಿಂಚನ ಅವರ ದೊಡ್ಡಮ್ಮ ಆ ಥರ ಕ್ರಿಯೇಟ್ ಮಾಡಿದೆ, ಬಟ್ ಅದಿಲ್ಲ ಈಗ. ಅದು ಪಾತ್ರ ಏನೋ ಅಷ್ಟೊಂದು ಕಾಣ್ತಾ ಇರಲಿಲ್ಲ, ಹಂಗಾಗಿ ಇವಾಗ ಅಖಿಲಮ್ಮ ಫ್ಯಾಮಿಲಿನ ಕ್ರಿಯೇಟ್ ಮಾಡಿದ್ದೀನಿ. ಮುಂದೆ ಗೊತ್ತಾಗುತ್ತೆ ನಿಮಗೆ ಇವ್ರಿಗೂ ಮತ್ತು ಶಾನ್ಭೋಗರ ಕುಟುಂಬಕ್ಕೆ ಏನು ಸಂಬಂಧ ಅಂತ. ಪರಿಚಯ ಇಷ್ಟು ಮಾಡಿಕೊಟ್ಟಿದ್ದೀನಿ, ಇನ್ನು ಮುಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಸುಮ್ಮನೆ ಇರೋ, ಯಾಕೆ ಗಲಾಟೆ ಮಾಡ್ತಾ ಇದೀಯಾ? ಬಾಯ್ ಮುಚ್ಕೊಂಡು.
ಅಮ್ಮ, ಇವ್ಳು ತುಂಬಾ ಗಲಾಟೆ ಮಾಡ್ತಾಳಲ್ಲ, ಬೇಗ ಬಾ ಅಮ್ಮ.
ಬಂದೆ ಇರಪ್ಪ. ಆ ಏನು ಕೆಲಸನೇ ಮಾಡಂಗಿಲ್ಲ, ನಿನ್ನ ಹತ್ರ ನೋಡ್ಕೊಳಕ್ಕಾಗಲ್ಲ ಚಂದು ನೀನು. ನಾನು ಸೋಫಾ ಮೇಲೆ ಮಲಗ್ತಿದ್ನಲ್ಲ, ಇದ್ಯಾಕೆ ಅಲ್ಲಿದ್ದಾಳ ಅವಳು?
ನಾನೇ ಅಂತ ಒಳಗ್ ಬಿಸಾಕ್ದೆ.
ಅಯ್ಯೋ, ಅದ್ಯಾಕೋ ಬಿಸಾಕ್ದೆ ಅಂತ ಹೇಳ್ತಾ ಇದೀಯ? ಅದು ಮೊಗ್ಗುನು ನಿನ್ ತಂಗಿ ಅವಳು.
ಏ ಹೋಗಮ್ಮ.
ಅಳ್ಬೋದು ಸುಮ್ಮನೆ ಇರಮ್ಮ, ಅಣ್ಣನ ಒಡೆಯನ ಸುಮ್ಮನೆ ಅವನನ್ನ ಹೊಡೆದು ಬಿಡೋಣ ಚೆನ್ನಾಗಿ ಕೋಲ್ ತಗೊಂಡು, ಆಯ್ತಾ? ಆ
ಅಮ್ಮ, ಇವಳು ಬಜಾರಿ ಅಮ್ಮ.
ಸುಮ್ಮನೆ ಇರ, ಎಂಥದ್ದಿಲ್ಲ ಪಾಪ, ಅವಳ ಮೇಲೆ ಇಲ್ದಿದ್ದೆಲ್ಲ ಹೇಳ್ಬೇಡ.
ಬಜಾರಿ ಇವಳು ಬಜಾರಿ. ಹ್ಮ್ ನಾನೇನಾದ್ರೂ ಮದ್ವೆ ಆದ್ರೆ ಸೈಲೆಂಟ್ ಆಗಿರೋ ಹುಡುಗಿನ, ಇವಳು ಅವಳನ್ನ ಓಡಿಸ್ಬಿಡ್ತಾಳಮ್ಮ.
ಓಡಿಸ್ಬಿಡ್ತಾಳೆ ಇವಳು, ಓಡಿಸ್ಬಿಡ್ತಾಳೆ. ಹ್ಞೂ ಹುಡುಗನು ಬಜಾರ ಗಂಡನ್ನೇ ಹುಡುಕ್ಬೇಕು. ಹ್ಞೂ ಒಂದು ಕೂದಲೇ ಇರಬಾರ್ದು ಅವನ ತಲೆ ಮೇಲೆ, ಅಂತ ಗಂಡನ ಹುಡುಕ್ಬೇಕು ಇವಳಿಗೆ. ಆ
ಅದೇ ಅದೇ, ಗುಂಡು ಗುಂಡು ಗುಂಡು, ಒಂದ್ ಕೂದಲೇ ಇರಬಾರ್ದು ಅಂತವನ್ನ ಹುಡುಕ್ಬೇಕು ಇವಳಿಗೆ. ಲಾಲಿ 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 ಹಾಡು ಹೇಳ್ಬೇಕು ಇವಳಿಗೆ, ಯಾರನ್ನಾದ್ರೂ ಕರ್ಕೊಂಡ್ ಬರ್ಬೇಕು ಯಾವಾಗ್ಲೂ ಹಾಡು ಹೇಳಂತವ್ರನ್ನ. ಅಲ್ಲೇ ಚಾರು? ಆ?
ಹ್ಞೂ ನಿನಗೆ ಯಾವಾಗಲೂ ಹಾಡು ಹೇಳ್ತಾಳಲ್ಲ ಅಂತ ಹುಡುಗಿನ ಹುಡ್ಕಣ, ಅವಳು ಹಾಡು ಹೇಳ್ತಾ ಇರ್ಲಿ, ಇವಳು ಕೇಳಿಸ್ಕೊಂತಾ ಇರ್ಲಿ ಅಲ್ಲ ಮಚ್ಚಾರು?
ಎಲ್ಲದಕ್ಕೂ ನಗ್ತಾ ಇರ್ತಾಳೆ.
ಅಖಿಲ,
ಐ, ಪಾಪ ಬಂದ್ರು, ಪಾಪ ಬಂದ್ರು.
ಯಾಕೆ ಇಷ್ಟೊತ್ತು? ಇನ್ನೂ ಅಡುಗೆ ಸಹ ಆಗಿಲ್ಲ. ನೀವು ಬೇಗ ಬಂದು ಮಕ್ಕಳು ನೋಡ್ಕೊಂಡ್ರೆ ನಾನು ಅಡುಗೆ ಮಾಡ್ತೀನಲ್ಲ. ಏ ಎಷ್ಟೊಂದು ಕೆಲಸ ಇರ್ತೈತೆ. ಓ ನೀನು ಅಡುಗೆ ಮಾಡೋದಕ್ಕೋಸ್ಕರ ನಾನು ಬೇಗ ಬರ್ಬೇಕಾ? ನಾನು ಹೇಳ್ತಾ ಇದ್ದೀನಲ್ಲ ಕೆಲಸದವ್ರು ಇರ್ತೀನಿ ಅಂತ, ನೀನು ಕೇಳ್ಬೇಕಲ್ಲ. ಇರೋ ನಾಲ್ಕು ಜನಕ್ಕೆ ಕೆಲಸದವ್ರು ಬೇರೆ, ಇವಾಗ ಮನೆ ಒರ್ಸಕ್ಕೆ ಬಟ್ಟೆ ಒಗೆಯಕ್ಕೆ ಎಲ್ಲ ಬರ್ತಾರಲ್ಲ, ಇನ್ನೇನು ಅಡುಗೆ ಮಾಡೋದಕ್ಕೂ ಅವ್ರು ಬೇಕಾ? ನಿನಗೆ ಹೇಳಕ್ಕಾಗಲ್ಲಮ್ಮ, ಯಾರ್ಗೆ ಹೇಳಿದ್ರು ನಿನಗೆ ಹೇಳಕ್ಕಾಗಲ್ಲ. ನಂಗೆ ಆಫೀಸಲ್ಲಿ ಎಷ್ಟು ಕೆಲಸ ಇರ್ತೈತೆ ಗೊತ್ತಾ? ಇರ್ತೈತಿ ಇರ್ತೈತಿ. ನಿಮ್ಮ ಮಗಳು ಗಲಾಟೆ ಮಾಡ್ತಾಳೆ, ಎತ್ಕೊಳ್ರಿ. ಇರು ಇರು, ಬಟ್ಟೆ ಚೇಂಜ್ ಮಾಡ್ಬಿಟ್ಟು ಬರ್ತೀನಿ ಇರು.
ಹ್ಮ್, ಮಾ, ಮಾ, ಹ್ಮ್, ಮಾ, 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 ಮಾ.
ಚಂದು ಆಡ್ಸ್ಕೊಂತ ಇರಮ್ಮ, ಬಂದೆ ಬೇಗ.
ಹ್ಮ್, ಸರಿ ಅಮ್ಮ. ಏ, ಇಲ್ಲ, ಚಾರು, ಚಾರು. ಥ್ವ, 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 ಥ್ವ. ಬಾಲಕ್ಲಾ? ಏ, ತಗಿತೈತೆ ಬಾಲ್ ನಿಂಗೆ, ಹುಷಾರು. ಹ್ಮ್, ಹ್ಮ್, ಹ್ಮ್. ಸುಮ್ನೆ ಇರೇ. ನೋಡು, ನೋಡು, ತಗಿತೈತೆ ಬಾಲ್ ಇವಾಗ ನಿಂಗೆ. ಆಮೇಲೆ ಆ ಅಂತ ರಾಗ ತೆಗಿತೀಯ.
ಅಡುಗೆ ಮಾಡ್ತಾ ಇದೀಯಾ? ಹ್ಞೂ ಮಾಡ್ತಾ ಇದ್ದೀನಿ, ನೀವು ಮಕ್ಳ ಹತ್ರ ಹೋಗ್ರಿ, ಬೇಗ ಮಾಡ್ಬರ್ತೀನಿ. ಏ ಹೌದು, ನಿಮ್ಮ ಅಕ್ಕ ಮೇನಕಾ ಬಗ್ಗೆ ಏನಾದ್ರು ಗೊತ್ತಾಯ್ತಾ? ಒಂದ್ ದಿವಸಕ್ಕಾದ್ರೂ ಅವಳ ಬಗ್ಗೆ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ತಿಂದನ ಜೀರ್ಣ ಆಗಲ್ಲ. ಹಾ ಎಲ್ಲಾದ್ರೂ ಹೋಗ್ಲಿ ಬಿಡು, ಎಲ್ಲ ಕೇಳ್ದೆ ಅಷ್ಟೇ ಬಿಡು. ಅವಳು ಇಷ್ಟ ಬಂದಿದ್ದ ಥರ ಓದಿದ್ಲು, ಅವಳ ಕೆಲಸ ಅವಳು ಹುಡ್ಕೊಂಡು ಓದ್ಲು. ಹ್ಮ್ ಅವಳಿಗೆ ಆಸ್ತಿ ಎಲ್ಲ ಕೊಡು ಅಂತಂದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ? ನನಗೂ ಮಕ್ಳಿಬ್ರು ಅವರಮ್ಮ, ಆಸ್ತಿಯಲ್ಲೇ ಮುಕ್ಕಾಲ್ ಭಾಗ ಅವಳಿಗೆ ಕೊಟ್ಬಿಡ್ಬೇಕಂತೆ. ಎಷ್ಟಾದ್ರೂ ನಿಮ್ಮಪ್ಪ ದೊಡ್ಡಂತಿ ಮಗಳಲ್ಲ, ಅದಕ್ಕೆ ಅಷ್ಟೆಲ್ಲ ಆಸ್ತಿ ಕೇಳ್ತಾಳೆ. ನೋಡೋಕಿಲ್ಲ, ನಮ್ಮಪ್ಪ ದೊಡ್ಡಂತಿ ಮಗಳೇ ಇರ್ಬೋದು. ಹಾ ನಮ್ಮಪ್ಪನ ಕೊಟ್ಟಿರೋ ದುಡ್ಡಲ್ಲಿ ನಾನು ಈ ಆಸ್ತಿ ಎಲ್ಲ ಸಂಪಾದನೆ ಮಾಡಿರೋದು. ನನ್ನ ಬಿಸ್ನೆಸ್ ಏನಾಯ್ತು ಅದು ನನ್ನ ಸ್ವಂತ ದುಡ್ಡುದು, ನಾನು ಯಾಕೆ ಕೊಡ್ಬೇಕು ಎಲ್ಲ ಆಸ್ತಿನೂ? ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮಪ್ಪನ ಆಸ್ತಿ ನನಗೇನು ಬೇಡ, ನೀನೇ ತಗೋ ಅಂತ. ಇಲ್ಲ ನಿನ್ನ ಆಸ್ತಿ ಒಳಗೂ ಪಾಲ್ ಕೊಡು ಅಂದ್ರೆ ನಾನು ಯಾಕೆ ಕೊಡ್ಲಿ? ನಾನು ಕಷ್ಟಪಟ್ಟಿರೋನು, ನನಗೆ ಗೊತ್ತು.
ಆದ್ರೂ ಒಂದು ಮದುವೆ ಆದ್ರೂ ಮಾಡ್ಬೋದಾಗಿತ್ತಲ್ಲ ಪಾಪ. ನಾನು ಯಾಕೆ ಮಾಡಲಿ? ನನಗೆ ಪರಿಚಯ ಇರೋರ ಹತ್ರ ಎಲ್ಲಾನು ನಾನು ಅನಾಥಲು, ಅನಾಥಾಶ್ರಮದಲ್ಲಿ ಬೆಳೆದಿರೋಳು ಅಂತ ಹೇಳ್ಕೊಂಬಂದಿದ್ದಾಳೆ. ಹೋಗ್ಲಿ ಬಿಡು, ಅಪ್ಪ ಅಮ್ಮ ಇರೋವರೆಗೂ ಅವ್ರ ಜೊತೆ ಇದ್ಲು. ಇವಾಗ ಒಂಟಿಯಾಗಿ ಜೀವನ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಬಿಡು, ನನ್ಗೇನಾಗ್ಬೇಕು? ಇವಾಗ ಬಂದು ನಮ್ಮ ಜೊತೆ ಇದ್ರೆ ನಾವು ಏನು ಸಹಾಯ ಮಾಡಲ್ಲ ಅಂತೀರಾ? ಹಾ, ನನ್ನ ಆಸ್ತಿ ಒಳಗೆ ನಾನು ಸ್ವಯಾರ್ಜಿತವಾಗಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ ನಾನು ಕೊಡೋಕ್ಕಾಗಲ್ಲ ಅಷ್ಟೇ. ಇದೇ ಲಾಸ್ಟ್. ಇನ್ನೊಂದ್ಸರಿ ಏನೋ ಅವ್ರ ವಿಷಯ ಮನೇಲಿ ಮಾತಾಡಿದ್ರೆ ನನ್ ಕೋಪ ಬರುತ್ತೆ ನೋಡು ಅಖಿಲ. ಸರಿ ಬಿಡ್ರಿ, ಇನ್ಯಾಕೆ. ಚಾರು ಬೈಲಿ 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 ಬೈಲಿ. ಚಂದು ಹೆಂಗೈತಪ್ಪ ಸ್ಕೂಲು?
ಪಾಪ ಚೆನ್ನಾಗೈತೆ ಸ್ಕೂಲ.
ಗುಡ್ ಬೈ ನನ್ನ ಮಗ.
ಪಾಪ, ನಾನ್ ದೊಡ್ಡವನಾದ್ಮೇಲೆ ದೊಡ್ಡ ಹೋಟೆಲ್ ಕಟ್ಸ್ಬೇಕು ಅಂತ ಆಸೆ ಪಾಪ.
ಕಟ್ಸಿ ಅಂತೆ ಬಿಡಪ್ಪ, ಕಟ್ಸಿ ಅಂತೆ ಬಿಡು. ದೊಡ್ಡದೇ ಹೋಟ್ಲು ಕಟ್ಸಿ ಅಂತೆ, ನಾನೇನ್ ಬೇಡ ಅಂತ ಹೇಳಿದ್ನಾ? ಆ
ಹ್ಞೂ ಪಾಪ.
ಏ ತೀಟ ಸುಬ್ಬಿ, ಬೈಲಿ ಬೈಲಿ ಬೈಲೆ.
ಅವಳಿಗೆ ಹಾಡು ಹಾಡು ಹೇಳ್ತಾನೆ ಇರ್ಬೇಕು ಪಾಪ. ಹ್ಞೂ, ಹಾಡು ಹೇಳ್ತಾ ಇದ್ರೆ ಅವಳಿಗೆ ಖುಷಿ.
ಓ ದಿನ ಹಾಡು ಹೇಳಂತವ್ರನ್ನ ಎಲ್ಲಪ್ಪ ಕರ್ಕೊಂಬರೋಣ ನಾವು ಇವಳಿಗೋಸ್ಕರ? ಆ ಚಂದುಗೆ ಹಾಡು ಹೇಳ್ತಾಳಲ್ಲ, ಆ ಹುಡ್ಗಿನ ಮದುವೆ ಮಾಡೋಣ. ಓ ಇನ್ನ ಯಾವ ವಿಷಯನೋ ನಿಮ್ಮ ಅಮ್ಮನ್ಗೆ ಯಾವ್ದೋ ಕಾಲದಲ್ಲಿ ಆಗೋತು ಇವಾಗ ಹೇಳ್ತಾವಳೆ.
ಪಾಪ, ಚಾರುಗೆ ಅವಳ ತೀಟ ಜಾಸ್ತಿ ಅಲ್ಲ, ತಲೆ ಮೇಲೆ ಒಂದು ಕೂದಲು ಇರಬಾರ್ದು ಪಾಪ. ಅಂತವನ್ನ ಮಜಾ ಮಾಡ್ಬೇಕು ಪಾಪ ಚಾರುಗೆ.
<laughs> ಹೌದಾ? ತಲೆ ಮೇಲೆ ಕೂದ್ಲೇ ಇಲ್ದವ್ರು ಯಾರಾದ್ರೂ ಇರ್ತಾರ? ಒಂದ್ ಸ್ವಲ್ಪ ಆದ್ರೂ ಕೂದ್ಲು ಇರ್ತೈತಲ್ಲ.
ಹುಡುಕಬೇಕು ಪಾಪ ನಾವು ಚಾರುಗೆ. ಅವಳು ತೀಟ ಜಾಸ್ತಿ, ಅವಳಿಗೆ ಪನಿಷ್ಮೆಂಟ್ ಕೊಡ್ಬೇಕು.
ಅಯ್ಯೋ ಪಾಪ ಚಾರು.
ಮಾತಾಡಿ ಅವಳು.
ಬೈಲ್ ಬೈಲಿ ನೋಡು ನಿಮ್ಮ ಅಣ್ಣ ಹೆಂಗ್ ಹೇಳ್ತಾನ ನಿನ್ ಮೇಲೆ. ಒಡ್ಬ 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 ಚಾರು, ಒಡ್ಬರ ಪುಟ್ಟ ಒಡ್ಬರ ಪುಟ್ಟ. ರಿವರ್ಸ್ ರಿವರ್ಸ್ ಬರ್ತಾವಳಪ್ಪ. ದಾರಿ ಬಿಡಪ್ಪ ದಾರಿ, ಗಾಡಿ ಆಮೇಲೆ ಗುದ್ರೆ ಅಷ್ಟೇ.
ಸುಬ್ಬೆ, ಬಾ ಬಾ.
ಅಖಿಲ, ನಾಳೆ ಯಾರಾದ್ರೂ ಒಳ್ಳೆ ಅಡ್ಗೆ ಮಾಡೋರ್ನ ಆ, ನೋಡ್ತೀನಿ ಅಖಿಲ. ಎರಡ್ ಟೈಮ್ ಅಡ್ಗೆ ಮಾಡಿಟ್ಬಿಟ್ಟು ಹೋಗ್ಲಿ. ಬೇಡ ಬೇಡ ಬೇಡ, ನಮ್ಮ ಮನೆ ಅಡ್ಗೆ ನಾನೇ ಮಾಡ್ಕೊಂತೀನಿ. ಎಷ್ಟು ಜನಕ್ಕೆ ಮಾಡ್ಬೇಕು? ಮನೆ ಕೆಲ್ಸಕ್ಕೆ ಮಾತ್ರ ಸಾಕು. ಓ ಸಂಪಾದನೆ ಮಾಡೋದೆಲ್ಲ ನಾವು ಆರಾಮಾಗಿರ್ಬೇಕು ಅಂತ ತಾನೇ? ಆ ಆರಾಮಾಗಿ ಹೇಗಿದ್ದು ನನ್ಗೇನು ಕಷ್ಟ ಇಲ್ಲ. ಇಷ್ಟೊತ್ತಲ್ಲಿ ಮಾತ್ರ ಸ್ವಲ್ಪ ತೊಂದರೆ ಅಷ್ಟೇ. ಬೆಳಗ್ಗೆ ಎಲ್ಲ ಅವಳು ಮಲ್ಕೊಂಡಾಗ ಅಡುಗೆ ಮಾಡ್ಕೊಂತೀನಿ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.